ಸೊ ನಾವು ಪ್ರವಾಸ ನೀಡ್ತಕ್ಕಂಥ ಸ್ಥಳದಲ್ಲಿ ನೋಡಿ, ನಮಗೆ ಬಾಚಣಿಗೆ ಸಹ ಇಲ್ಲ. ಒಂದು ಸ್ವಲ್ಪ ಏರು ತಲೆ ಬಾಚ್ಕೊಳ ಬಂದ್ರೆ ಕೂದಲು ಬಾಚಣಿಗೆ ಸಹ ಅದೆಲ್ಲ ಕಳೆದೋಗಿದೆ. ನಮ್ಮೊಂಥರ ಯದ್ವಾ ತದ್ವಾ, ಯದ್ವಾ ಬಿದ್ವಾ ಓದ್ವಾ ಈ ಥರ ಇರ್ತೀವಿ. ದಯವಿಟ್ಟು ಸಹಕಾರವನ್ನು ನೀಡಿ. ಏನಪ್ಪ ಇವರು ವಿಚಿತ್ರವಾಗಿರ್ತಾರೆ ಅನ್ಕೊಂಬೇಡಿ. ಸೊ ನಮ್ಮ ಮಾದೇವರು ಪಾಪ ಗಡ್ಡ ಬಿಟ್ಟು ಆಯ್ತು, ಹತ್ತತ್ರ ಒಂದು ವರ್ಷ ಆಗೋಯ್ತು.
ಅಯ್ಯೋ, ರಾಜಕಾರಣಿಗಳನ್ನ ನಂಬ್ಕೊಂಡ್ರೆ ರಾಜಕೀಯ
MLA ಗೆಲ್ಲಬೇಕು ಅಂದ್ಬಿಟ್ಟು ನಮ್ಮ ಕ್ಷೇತ್ರದ MLA. ಇರಪ್ಪ ಒಂದು ನಿಮಿಷ, ನಾನು ಹೇಳ್ತೀನಿ, ನಿನ್ ಕಷ್ಟ ನನ್ಗೆ ಗೊತ್ತು. ಕ್ಷೇತ್ರದ MLA ಗೆಲ್ಲಬೇಕು ಅಂದ್ಬಿಟ್ಟು ತಿರುಪತಿಗೆ ಗಡ್ಡ ಬಿಟ್ಕೊಂಡು ಇನ್ನು ಗಡ್ಡ ಮುಡಿ ಕೊಟ್ಟಿಲ್ಲ. ಸೊ ಆದ್ದರಿಂದ ನೋಡೋಣ, ಭಗವಂತ ನಮ್ಗೆ ಶಕ್ತಿ ಕೊಟ್ರೆ ನಾವೇ ಒಂದು ಪ್ರಯತ್ನವನ್ನ ಮಾಡ್ಬೇಕು ಅನ್ಕೊಂಡಿದೀವಿ. ಸೊ ಪಾಪ ಮಾದೇವರು ಗಡ್ಡ ಒಂದು ವರ್ಷದಿಂದ ಗಡ್ಡ ಬಿಟ್ಕೊಂಡವ್ರೆ.
ಕಷ್ಟಪಟ್ಟು ಗೆಲ್ಸಿದ್ದೀನಿ, ಏನವ ಇವನಿಗೆ ಕಾರ್ಯಕರ್ತರ ಮೇಲೆ ಕಾಳಜಿನೇ ಇಲ್ಲ.
ಸೊ ಇವರು JDS ಕಾರ್ಯಕರ್ತರು, ಪಾಪ ಗಡ್ಡ ಬಿಟ್ಕೊಂಡು ಮುಡಿ ಮಾಡಿಸೇ ಇಲ್ಲ. ನಾನು ಆನೆ ತಲೆ ದಿಮ್ಮದಲ್ಲಿ ವಿಡಿಯೋ ಮಾಡಾಕಿದ್ದೀನಿ, ಕರೆಕ್ಟಾಗಿ ಒಂದು ವರ್ಷ ಆಗಿದೆ.
ಸುಮ್ಮನಿರಪ್ಪ ನೀನು ಬೇಡ.
ಆನೆ ತಲೆ ದಿಮ್ಮದಲ್ಲಿ ನೋಡಿ, ನಮ್ಮ ಕ್ಷೇತ್ರದ MLA ಅವ್ರು ಆಗ್ಬೇಕಂದ್ಬಿಟ್ಟು ಈ ರೀತಿ ಗಡ್ಡ ಬಿಡ್ತಾ ಇದ್ದಾರೆ, ಮುಡಿ ಕೊಡೋಕೆ ತಯಾರಾಗಿದ್ದಾರೆ. ಎಲ್ಲಿಗೆ? ತಿರುಪತಿಗೆ ಅಂತ ಅನ್ಬಿಟ್ಟು ನಾನು ಹೇಳ್ತಾ ಇರೋ ನಗು ಬರ್ತದೆ ಬಂಧುಗಳೇ, ದಯವಿಟ್ಟು ಕ್ಷಮಿಸಿ. ಇದೇನಪ್ಪ ಇವನು ಲಾಗ್ ಮಾಡ್ತಾ ಇದ್ದಾನ ಇಲ್ಲ ಕಾಮಿಡಿ ಮಾಡ್ತಾ ಇದ್ದಾನ ಅನ್ಕೋಬೇಡಿ. ಸೊ ಆ ಒಂದು ಸನ್ನಿವೇಶವನ್ನ ನೆನ್ಸ್ಕೊಂಡ್ರೆ ಪದೇ ಪದೇ ನಗು ಬರುತ್ತೆ. ಸೊ ಮಾದೇವರು ಈ ತರ ಪರಿಸ್ಥಿತಿಯಲ್ಲಿದ್ದಾರೆ, ಇವ್ರು ಕರ್ಕೊಂಡೋಗಿ ಮುಡಿ ಮಾಡಿಸ್ಬೇಕು. ಅಯ್ಯೋ ಶಿವ. ಬೇಡಪ್ಪ ಬೇಡ, ಈ ಕಷ್ಟ. ಗೇರ್ ಸೆಂಡ್.
ಗೇರ್ ಸೆಂಡ್.
ಹಾಂ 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 ಬಂಧುಗಳೇ, ಮಹದೇಶ್ವರರ ಪುಣ್ಯಕ್ಷೇತ್ರ 77 ಮಲೆಯಲ್ಲಿ ಒಂದಾದಂತಹ ಕೊಂಗಾಡಿ ಮಲೆಗೆ ಭೇಟಿಯನ್ನು ನೀಡ್ತಾ ಇದ್ದೀವಿ. ಸೊ ಇಲ್ಲಿ ಒಂದು ಗೇರ್ ಸೆಂಟರ್ ಅಂತಕ್ಕಂಥ ಒಂದು ಗ್ರಾಮ ಇದೆ. ಸೊ ಇದು ತಮಿಳುನಾಡಿನಲ್ಲಿ ಒಂದು ದೊಡ್ಡ ಒಂದು ಕುಗ್ರಾಮ.
ಬಸ್ ಹೋಗ್ತಾ ಇದೆ, ಬಸ್ಸು
ಸೊ ಇಲ್ಲಿ ನಮ್ಮ ಮಾದೇವರ ಸಂಬಂಧಿಕರ ಮನೆಗೆ ಆಗಮಿಸಿದ್ದೀವಿ.
ಬಸ್ ತಗೊಳ್ಳಿ, ಬಸ್ ಹೋಗ್ತಾ ಇದೆ ನೋಡಿ ಊರಿಗೆ.
ಏನು ಬಸ್ಸು? ನೋಡಿ, ಈ ಒಂದು ಕುಗ್ರಾಮದಲ್ಲಿ ನೋಡಿ ಬಸ್ಸಿನ ಒಂದು ಸೌಲಭ್ಯವನ್ನು ಸಹ ಕೊಟ್ಟಿದ್ದಾರೆ. ಸೊ ಬಸ್ ಆಗಮಿಸ್ತದೆ ನೋಡಿ. ಗೇರ್ ಸೆಂಟ್ ಅಂತಕ್ಕಂಥ ಒಂದು ಗ್ರಾಮ. ಸೊ ಇಲ್ಲಿ ಕೊಂಗಾಡಿ ಅಂದ್ಬಿಟ್ಟು ನೀವು ಸರ್ಚ್ ಮಾಡಿ, ಅಲ್ಲಿ ಹೋಗಿ ಬಸ್ ಹೋಗ್ತಾ ಇದೆ ನೋಡಿ. ನೋಡಿ ಎಂತಹ ಒಂದು ಸೌಲಭ್ಯ ಈ ಒಂದು ತಮಿಳುನಾಡು ಜನತೆಗೆ. ತಮಿಳುನಾಡು ಅಂದ್ರೆ ಈ ಭಾಗವಾಗಿರ್ತಕ್ಕಂಥವ್ರು ಎಲ್ಲ ನಮ್ಮ ಕರ್ನಾಟಕದವ್ರೆ.
ಕೊಡಿ.
ಸೊ ತಮಿಳುನಾಡು ಸರ್ಕಾರ ಒಂದು ಎಲ್ಲಾ ತರಹದ ಒಂದು ವ್ಯವಸ್ಥೆಗಳನ್ನ ಮಾಡಿಕೊಟ್ಟಿದ್ದಾರೆ. ಸೊ ಬಸ್ಸಿನ ಒಂದು ಸೌಲಭ್ಯ, ಹಾಗೆ ಇಲ್ಲಿ ಹತ್ತಿರದಲ್ಲಿ ಕೊಂಗಾಡಿ ಮಲೆ ಅಂತಕ್ಕಂಥ ಒಂದು ಪುಣ್ಯಕ್ಷೇತ್ರ ಇದೆ.
ಆಯ್ತಾ ಆಂಚೆ ಅವ ಮರ್ತ್ಬಿಟ್ಟಿಯಲ್ಲ ನೀನು.
ಸೊ ಈ ಒಂದು ಸ್ಥಳಕ್ಕೆ ಆಗಮಿಸಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೊಂಗಾಡಿ ಮಲೆಗೆ ಭೇಟಿ ನೀಡ್ತೀವಿ.
ಅವ್ರಿಗೆ